ಹಲೋ ಫ್ರೆಂಡ್ಸ್, ನಾನು ಹಲವು ತಿಂಗಳ ನಂತರ ನನ್ನ ಯೂಟ್ಯೂಬನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ಇವತ್ತು ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆದು ಸ್ಟೀವ್ ಮಾಡ್ತೀನಿ. ಅದಕ್ಕೆ ಬೇಕಾಗುವಂಥ ವಸ್ತುಗಳು: ಆಲೂಗೆಡ್ಡೆ ಮತ್ತು ಬಟಾಣಿನ ಕೊಯ್ದಿಟ್ಕೊಂಡಿದ್ದೀನಿ, ತೆಂಗಿನ ಹಾಲು ತೆಗೆದಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ, ಉಪ್ಪು ಮತ್ತು ರುಬ್ಲಿಕ್ಕಾಗಿ ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಒಂದು ನಾಲ್ಕು ಹಸಿಮೆಣಸು ನಿಮ್ಮ ಖಾರಕ್ಕನುಸಾರವಾಗಿ ಹಾಕಿ, ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಗೋಡಂಬಿ ಮತ್ತು ಒಂದು ನಾಲ್ಕರಿಂದ ಐದು ಬಾದಾಮ್. ಇದನ್ನು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಈಗ ಒಂದು ಕುಕ್ಕರ್ನ ತಗೊಂಡಿದ್ದೀನಿ, ಇದನ್ನ ಆನ್ ಮಾಡಿಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ. ಈಗ ಎಣ್ಣೆ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಒಂದು ಅರ್ಧ ಹೆಚ್ಚಿಟ್ಟಂಥ ಈರುಳ್ಳಿ, ಒಂದು ಮೂರು ಲವಂಗ, ಒಂದು ಚಕ್ಕೆ ಇದನ್ನು ಒಗ್ಗರಣೆಗೆ ಹಾಕಿ. ಹಾಗೆ ಇದಕ್ಕೆ ಒಂಚೂರು ಕರಿಬೇವನ್ನು ಹಾಕಿ. ಈಗ ಇದಕ್ಕೆ ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಈಗ ಇದಕ್ಕೇನೆ ಹೆಚ್ಚಿಟ್ಟಂತ ಒಂದು ಟೊಮೆಟೊನ ಹಾಕಿ. ಇದು ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗುವಾಗ ಬೇಯಲಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪಾಕಿ ಮತ್ತು ಈ ರುಬ್ಬಿಟ್ಟಂತ ಕೊತ್ತಂಬರಿ ಸೊಪ್ಪು ಪೇಸ್ಟನ್ನು ಹಾಕಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈಗ ನೋಡಿ, ಇದು ಎಣ್ಣೆಯಲ್ಲಿ ಚೆಂದ ಫ್ರೈ ಆಗಿ ಎಣ್ಣೆ ಬೇರೆ ಬಿಟ್ಟಿದೆ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣ ಹಾಕಿ. ಈಗ ಇದಕ್ಕೆ ನಾವು ತಗೊಂಡಂತ ಆಲೂಗೆಡ್ಡೆ ಮತ್ತು ಬಟಾಣಿನ ಹಾಕೋಣ. ಇದನ್ನ ಹಾಕಿ ಸ್ವಲ್ಪ ಹೊತ್ತು ಇದೇ ಮಸಾಲೆಯಲ್ಲಿ ಸ್ವಲ್ಪ ಬಾಡಿಸ್ಬೇಕು. ಈಗ ಇದು ಎಣ್ಣೆಯಲ್ಲಿ ಸ್ವಲ್ಪ ಬಾಡಿದೆ. ಈಗ ಇದಕ್ಕೆ ರುಬ್ಕೊಂಡು ತೆಗೆದಂಥ ತೆಂಗಿನ ಹಾಲನ್ನ ಹಾಕ್ತಾ ಇದ್ದೀನಿ.
ನೀವು ಇದಕ್ಕೆ ಇನ್ನು ಬೇಕಾದರೆ ನೀರು ಬೇಕಾದರೆ ಸೇರಿಸ್ಕೊಳ್ಬೋದು. ಸ್ವಲ್ಪ ಗಟ್ಟಿ ಇದ್ದರೆ ಚಂದ ಇದು. ಈಗ ಇದನ್ನ ಉಪ್ಪು ಖಾರ ನೋಡಿಬಿಟ್ಟು ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕೋಬೋದು. ಇದನ್ನ ಈಗ ಮುಚ್ಚಿಬಿಟ್ಟು ಎರಡು ವಿಶ್ಲು ಬರ್ಸೋಣ.
ಈಗ ನೋಡಿ, ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆಯ ಸ್ಟೀವ್ ರೆಡಿಯಾಗಿದೆ. ನೀವು ಸಹ ಇದನ್ನ ಟ್ರೈ ಮಾಡಿ ನೋಡಿ. ಇದು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೆ ಸಹ ಚೆನ್ನಾಗಿರ್ತದೆ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.